ಹಾಯ್ ಹಲೋ ಎಲ್ರಿಗೂ Shreebala YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ಇವತ್ತಿನ ಒಂದು ಹೊಸ ವ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಹನುಮಾನ್ ಜಯಂತಿ. ಸೊ ಎಲ್ರಿಗೂ ಕೂಡ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಾನೀಗ ಯಲ್ಲಾಪುರ ಹೊರಟಿದ್ದೀನಿ. 8:30 ಆಗ್ತಾ ಇದೆ. ನಮ್ಮ ಮನೆಯಿಂದ ಹೊರಟಿದ್ದೀಗ. ನೋಡಬೇಕು ಎಷ್ಟೊತ್ತಿಗೆ ಅಂದರೆ 9 ಗಂಟೆಗೆಲ್ಲ ಟೆಂಪೋ ಬರುತ್ತೆ. ನನಗೆ ಇಲ್ಲಿಂದ ನಡ್ಕೊಂಡು ಹೋಗ್ಲಿಕ್ಕೆ ಒಂದು 10-12 ನಿಮಿಷ ಸಾಕು. ಸ್ವಲ್ಪ ಬೇಗನೆ ಹೊರಟೆ, ಯಾಕಂದರೆ ಮತ್ತೆ ಮಿಸ್ ಆದರೆ, ಟೆಂಪೋ ಮಿಸ್ ಆದರೆ ಮತ್ತೆ ಬಸ್ಸು ಲೇಟ್ ಇದೆ. ಆಮೇಲೆ 11 ಗಂಟೆ ಅಷ್ಟೊತ್ತಾಗತ್ತೆ ನನಗೆ ಯಲ್ಲಾಪುರ ರೀಚ್ ಆಗೋದಕ್ಕೆ, ಮತ್ತೆ 12 ಗಂಟೆ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಬೇಗ ಹೋದರೂ ಪರವಾಗಿಲ್ಲ, ಬಸ್ ಸ್ಟ್ಯಾಂಡಲ್ಲಿ ವೇಟ್ ಮಾಡೋದಾದ್ರೂ ತೊಂದರೆ ಇಲ್ಲ ಅಂತ ಹೊರಟಿದ್ದು. ಯಾರೋ ಕೇಳ್ತಾ ಇದ್ರು ಈ ಒಂದು ಕಾಡಿನಲ್ಲಿ ಒಬ್ಬಳೇ ಹೋಗೋದು ಎಷ್ಟು ಸೇಫ್ ಅಂತ. ಅವ್ರಿಗೆ ಅವರ ಕಾಳಜಿಗೆ ನಿಜವಾಗ್ಲೂ ತುಂಬ thank you comment ಮಾಡಿ ಕೇಳಿದ್ದಕ್ಕೆ. ಆ್ಯಂಡ್ ಸೇಫ್ ಮತ್ತು ಅನ್ಸೇಫ್ ಅಂತ ನಾವು ವಿಚಾರ ಮಾಡೋದಕ್ಕಾಗಲ್ಲ ಇಲ್ಲಿ. ನಮಗೆ ಈ ಕಾಡು ಮತ್ತು ಕಾಡಿನ ದಾರಿ ಇದೊಂದು ರೀತಿ ನಮ್ಮ ಬದುಕು. ಇದು ನಾವು ಚಿಕ್ಕೋರಿದ್ದಾಗಿಂದನೂ ಇದೇ ಜಾಗದಲ್ಲಿ ಓಡಾಡಿ ಇದೇ ಜಾಗದಲ್ಲಿ ನಮ್ಮ ಬದುಕು ಕಟ್ಕೊಂಡಿರೋದ್ರಿಂದ ನಮಗೆ ಇದು ಬೆಟ್ಟ ಅಂತ ಅಂತ ಅಂದರೆ ಕಾಡು ಅಂತ ಅನಿಸೋದಿಲ್ಲ. ಸೊ ನಮ್ಮ ಜೀವನ ನಾವಿರೋದೇ ಹೀಗೆ, ನಾವು ಬದುಕೋದೇ ಈ ಒಂದು ಪ್ರದೇಶದಲ್ಲಾಗಿರೋದ್ರಿಂದ ನಮಗೆ ಅದು ಅನ್ಸೇಫ್ ಅಂತ ಯಾವತ್ತೂ ಅನಿಸೋದಿಲ್ಲ. ಪ್ರಾಣಿಗಳಿದ್ದಾವೆ, ಮನುಷ್ಯರಿದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ. ಆದರೆ ಅದು ಅನ್ಸೇಫ್ ಅಂತ ನಮಗೆ ಯಾವತ್ತೂ ಫೀಲ್ ಆಗಿಲ್ಲ. ಒಬ್ಬಳೇ ಹೋಗೋದಂತಂದರೆ ಯಾವತ್ತೂ ನಾನು ಒಬ್ಬಳೇ ಹೋಗಲ್ಲ. ಹೆಚ್ಚಾಗಿ ಅಪ್ಪ ಇರ್ತಾರೆ ಜೊತೆಗೆ, ಇಲ್ಲಾಂದರೆ ಅಮ್ಮ ಇರ್ತಾರೆ. ಒಬ್ಬಳೇ ಹೋಗೋದಂತಂದರೆ ಈ ಥರ ಏನಾದರೂ ಒಂದು ಅರ್ಜೆಂಟ್ ಇದೆ ಅಂತಂದರೆ ಒಬ್ಬಳೇ ಹೋಗಿರ್ತೀನಿ ಅಷ್ಟೇ. ಆ್ಯಂಡ್ ನಾನು ಚಿಕ್ಕವಳಿದ್ದಾಗಿಂದನೂ ಇದೇ ಒಂದು ದಾರಿಯಲ್ಲಿ ನಮಗೆ ಸ್ಕೂಲ್ಗೆ ಹೋಗಬೇಕು ಅಂದರೆ ಇದೇ ದಾರಿಯಲ್ಲಿ ಹೋಗಬೇಕು, ಬಸ್ಸಿಗೆ ಹೋಗಬೇಕು ಅಂದರೆ ಇದೇ ದಾರಿಯಲ್ಲಿ ಹೋಗಬೇಕು. ನಾವು ಏನೇ ಮಾಡೋದಿದ್ರೂ ಇದೇ ದಾರಿಯಲ್ಲೇ ಹೋಗೋದಾಗಿರೋದ್ರಿಂದ ನಮಗೆ ಇದು ಒಂಥರ ಅಭ್ಯಾಸ ಆಗೋಗಿದೆ. ರಾತ್ರಿ ಆದರೂ ಕೂಡ ನಮಗೆ ಈ ದಾರಿಯಲ್ಲಿ ಓಡಾಡೋದಕ್ಕೆ ಭಯ ಅಂತ ಆಗಲ್ಲ. ಬಟ್ ಇದೆ, ಪ್ರಾಣಿಗಳಿದ್ದಾವೆ ಇದರಲ್ಲಿ, ಹುಲಿ ಇದೆ, ಹುಲಿ ಇದೆ ಅಂತಂದ ಭಯ ಪಡೋದು ಅವಶ್ಯಕತೆ ಇಲ್ಲ. ಹುಲಿ ಹಗಲಿಗೆ ಬರಲ್ಲ, ನೈಟೆಲ್ಲ ಬರುತ್ತಂತೆ ಓಡಾಡಿದೆ. ಅದಾದರೆ ಮತ್ತೆ ಹುಲಿ ಕಿರ್ಬ ಅಂತ ಒಂದು ಚಿಕ್ಕದು ಬರುತ್ತೆ, ಹುಲಿಗಿಂತ ಸ್ವಲ್ಪ ಚಿಕ್ಕದು, ಅದಿದೆ. ಆಮೇಲೆ ಬೇರೆ ಎಲ್ಲ ಪ್ರಾಣಿಗಳಿವೆ, ನರಿ ಇದೆ, ಸೀಳು ನಾಯಿಗಳಿದಾವೆ, ಹಂದಿ ಅಂತೂ ಕಾಮನ್ನು, ಅದು ಹಂದಿಗಳೆಲ್ಲ ಸಿಗ್ತಾ ಇರತ್ತೆ. ಬಟ್ ಬೇರೆ ಪ್ರಾಣಿಗಳೆಲ್ಲ ಸಿಗೋದಿಲ್ಲ. ಜಿಂಕೆ, ಮೊಲ ಮತ್ತು ಈ ಥರ ಕಾಡು ಕುರಿ, ಕಾನು ಕುರಿ ಇವೆಲ್ಲ ಕಾಮನ್ ಆಗಿ ಇರುವಂತಹದ್ದೆಲ್ಲ. ಬೆಟ್ಟ ಇದೆ, ಕಾನಿದೆ ಅಂತಂದರೆ ಅವು ಇದ್ದೇ ಇರತ್ತೆ. ಪ್ರಾಣಿಗಳ ಜೊತೆ ನಾವು ಬದುಕನ್ನು ಕಟ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ಯಾಕಂದರೆ ನಮಗೆ ಕಾಡು ಅನ್ನುವಂತಹದ್ದು ಎಷ್ಟು ಇಂಪಾರ್ಟೆಂಟು, ಅವ್ರಿಗೆ ನಮಗಿಂತನೂ ಇಂಪಾರ್ಟೆಂಟ್ ಅಲ್ವಾ. ನಾವಾದರೆ ಸಿಟಿಯಲ್ಲಿ ಬದುಕಬಹುದು ಅಥವಾ ಬೇರೆ ಎಲ್ಲೋ ಒಂದು ಕಡೆ ಒಂದು ಜಾಗವನ್ನು ನಿರ್ಮಾಣ ಮಾಡ್ಕೊಂಡು ಬದುಕುವಂತಹ ಕೆಪಾಸಿಟಿಯನ್ನು ದೇವ್ರು ನಮ್ಗೆ ಕೊಟ್ಟಿದ್ದಾರೆ. ಆದರೆ ಪ್ರಾಣಿಗಳಿಗೆ ಹಾಗಿಲ್ಲ, ಅವ್ರು ಇಲ್ಲೇ ಬದುಕಬೇಕು. ಹಾಗಾಗಿ ನಾವು ಅದನ್ನು ಅನ್ಸೇಫ್ ಅಂತ ಅಂದ್ಕೊಳಕ್ಕಾಗಲ್ಲ.
ಆ್ಯಂಡ್ ಬೇರೆ ರೀತಿಯಲ್ಲಿ ಹೇಳುವಂತಹದ್ದಾದರೆ ಸದ್ಯಕ್ಕೆ ಇಲ್ಲಿ ಸೇಫ್ ಇದೆ ನಮ್ಮ ಊರು. ಇಷ್ಟೊತ್ತಿನ ತನಕ ಅಂತಹ ಒಂದು ಕೃತ್ಯಗಳಿಗೆ ಇದಾಗಿಲ್ಲ, ಒಳಗಾಗ್ಲಿಲ್ಲ. ಗೊತ್ತಿಲ್ಲ ಮುಂದೆ ಸಮಾಜ ಹೇಗೆ ಮುಂದುವರ್ಕೊಂಡು ಹೋಗುತ್ತೆ ಅಥವಾ ಸಮಾಜದ ಸಂಸ್ಕೃತಿ ಸಂಸ್ಕಾರಗಳು ಹೇಗೆ ಬದಲಾಗತ್ತೆ ಅಂತ ಈಗ ಇವತ್ತಿನ ಹೊತ್ತಿನಲ್ಲಿ ಡಿಸೈಡ್ ಮಾಡೋದು ನಿಜಕ್ಕೂ ಕಷ್ಟ. ಮುಂದೆ ಏನೋ ಹೀಗೆ ಇರಲಿ, ಈ ಊರು ಸೇಫಾಗಿ ಇರಲಿ, ಒಂಥರ ಏನು ರಾಮರಾಜ್ಯದ ಕನಸು ಅಂತ ಹೇಳ್ತಾರಲ್ಲ, ಅದು ಒಂಥರ ಇಲ್ಲಿದೆ. ಸೊ ಇರಲಿ ಹೀಗೆ ಅಂತ ಕೇಳ್ಕೋಬಹುದಷ್ಟೇ. ಗೊತ್ತಿಲ್ಲ ಮುಂದೆ ಹೇಗೆ ಸಾಗುತ್ತೆ ಇದು ಅಂತ. ಬೊಕ್ಕಳು ನೋಡಿ ಯಾವ ಥರ ಬಿದ್ದಿದೆ ಅಂತ. ಯಪ್ಪ ನೋಡಿ, ಒಂದು ಗಳಿಗೆ ನಿಂತ್ರೆ ಒಂದು ಬುಟ್ಟಿಗಟ್ಟಲೆ ಆರಿಸ್ಕೋಬಹುದು ಹೂವನ್ನ. ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ ಈ ಹೂವು ನೋಡೋದಕ್ಕೆ. ಮತ್ತೆ ಘಮ ಕೂಡ ಒಂದು ಅರ್ಧ ಕಿಲೋಮೀಟರ್ ದೂರ ತನಕ ಹೋಗುತ್ತೆ. ಮನೆಯಲ್ಲೆಲ್ಲ ಈ ಹೂವಿಟ್ರೆ ಇಡೀ ಮನೆ ಪೂರ್ತಿಯಾಗಿ ಸುವಾಸನೆ ಭರಿತವಾಗಿರತ್ತೆ ನೋಡಿ. ಎಷ್ಟು ಚಂದ ಅಲ್ವಾ ಈ ಹೂವು. ಇದನ್ನೆಲ್ಲ ಮಾಲೆ ಮಾಡಿ ಮುಡ್ಕೊಳ್ತಾ ಇದ್ರು ಹಿಂದೆಲ್ಲ. ಈಗ ಯಾರು ಇದನ್ನೆಲ್ಲ ಮುಡಿಯೋರಿಲ್ಲ, ಕೇಳೋರಿಲ್ಲ. ಇದು ನೋಡಿ ನಮ್ಮ ಬಸ್ ಸ್ಟ್ಯಾಂಡ್ ಗತಿ ಹೇಗಾಗಿದೆ ಅಂತ. ನಾನಂತೂ ಇದ್ರ ಬಗ್ಗೆ ಸ್ಪೆಷಲಾಗಿ ಒಂದು ವಿಡಿಯೋನೇ ಮಾಡಿ ಹಾಕಿದ್ದೀನಿ, ಆದರೂ ಯಾರು ಕೂಡ ರೆಸ್ಪಾನ್ಸೇ ಮಾಡಲ್ಲ. ಅಥವಾ ಮಾಡಿಸಿದ್ರು ಮತ್ತೆ ಇಷ್ಟು ಗಲೀಜಾಗಿದೆಯೋ ಏನೋ ಗೊತ್ತಿಲ್ಲ. ನೋಡಿ ಹೇಗೆ ಮಾಡಿದ್ದಾರೆ ಅಂತ. ಪ್ರತಿ ಬಸ್ ಸ್ಟ್ಯಾಂಡ್ ಹತ್ರನೂ ಇದೇ ಕತೆ ಅಂತ ಅಂದ್ಕೊಳ್ತೀನಿ ನಾನು. ಹೀಗಾಗ್ಬಿಟ್ರೆ ನಾವು ಸಾರ್ವಜನಿಕರಿಗೆ ಅಂತ ಮಾಡಿರೋ ಬಸ್ ಸ್ಟ್ಯಾಂಡ್ ಇದು. ನೋಡಿ ಎಷ್ಟು ಗಲೀಜಿದೆ ಅಂತ. ನಾವೆಲ್ಲಿ ಕೂತ್ಕೊಳ್ಳೋದು, ಎಲ್ಲಿ ನಿಂತ್ಕೊಳ್ಳೋದು ಹೀಗಾಗ್ಬಿಟ್ರೆ. ಟೆಂಪೋ ಬರೋ ಜಾಗಕ್ಕೆ ಬಂದಿದ್ದೀನಿ. ಈ ಜಾಗ ನಿಜವಾಗ್ಲೂ ಸೇಫ್ ಅಲ್ಲ. ಅಂದರೆ ಇಲ್ಲಿ ತುಂಬ ಟೂರಿಸ್ಟ್ಗಳು ಬರ್ತಾರೆ. ಮುಂದೆ ಒಂದು ಫಾಲ್ಸ್ ಇದೆ, ಹಾಗಾಗಿ ತುಂಬಾ ಟೂರಿಸ್ಟ್ಗಳು ಬರ್ತಾ ಇರ್ತಾರೆ. ಅದು ಹುಬ್ಬಳ್ಳಿ ಕಡೆಯಿಂದ ತುಂಬ ಜನ ಬರ್ತಾ ಇರ್ತಾರೆ. ಸೊ ಇದು ಸೇಫ್ ಜಾಗ ಅಲ್ಲ. ನಾನು ತುಂಬ ಸರಿ ಹೇಳಿದ್ದೀನಿ, ಇಲ್ಲೊಂದು CC camera ಹಾಕಿಸಿ ತುಂಬ ಯೂಸ್ ಆಗುತ್ತೆ ಅಂತ. ಮುಂದಿನ ದಿನಗಳಲ್ಲಿ ಹಾಕಿಸ್ತಾರೆ ಅಂತ ಅಂದ್ಕೊಳ್ತೀನಿ. Because ಇದು ಒಂಥರ ತುಂಬ ಗಾಡಿಗಳು ಓಡಾಡೋ ಜಾಗ ಆಗಿರೋದ್ರಿಂದ ಹೆಣ್ಮಕ್ಳಿಗೆ ಅಷ್ಟೊಂದು ಸೇಫ್ ಅಲ್ಲ ಆ್ಯಕ್ಚುಲಿ.
ನಾನೀಗ ಯಲ್ಲಾಪುರಕ್ಕೆ ಬಂದೆ, 9:45 ಸುಮಾರಾಗಿದೆ ನೋಡಿ. ಮಳೆ ಬರೋ ತರ ಇದೆ ಈಗಲೇ, ಅಷ್ಟು ಮೋಡಗಟ್ಟಿದೆ ಯಲ್ಲಾಪುರದಲ್ಲಿ. ನಮ್ಮೂರಲ್ಲಿ ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಬಿಸಿಲು ಇತ್ತು. ಇಲ್ಲಿ ತುಂಬಾ ಮೋಡ ಆಗಿದೆ. ನಂಗೆ ಇಲ್ಲೇ ಸ್ವಲ್ಪ ಕೆಲಸ ಇದ್ದಿದ್ರಿಂದ ನಿಂತ್ಕೊಂಡಿದ್ದೀನಿ.
ಈಗ ನಾನು ಹೋಗ್ತಾ ಇರುವಂತಹದ್ದು ಯಲ್ಲಾಪುರ ಪೇಟೆಯಲ್ಲೇ ಇರುವಂತಹ ಮಾರುತಿ ದೇವಸ್ಥಾನಕ್ಕೆ, ಜೋಡ್ಕೆರೆ ಹತ್ರ ಇರುವಂತಹ ದೇವಸ್ಥಾನ ಇದು. ಸಿಟಿಯಲ್ಲಿರುವಂತಹ ಮಾರುತಿ ದೇವಸ್ಥಾನ ಅಂತಂದ್ರೆ ಇದು ಒಂದೇ ಇರುವಂತಹದ್ದು. ಇಲ್ಲಿ ಹೇಳಿಕೆ ಮಾಡ್ಕೊಂಡು ಹರಕೆ ಏನಾದ್ರು ಮಾಡ್ಕೊಂಡ್ರೆ ಬೆಳೆಗಳಿಗೆ ಬರುವಂತಹ ಮಂಗಗಳ ಕಾಟ ಇದೆಲ್ಲ ತುಂಬಾ ಕಡಿಮೆ ಆಗತ್ತೆ ಅಂತ ಯಾರೋ ಹೇಳಿದ್ರು. ಸೊ ಹೋಗ್ಬೇಕು, ಅಲ್ಲೊಂದ್ ಹೇಳಿಕೆ ಮಾಡ್ಕೋಬೇಕು ಅಂತ ತುಂಬಾ ದಿವಸದಿಂದ ಅನ್ಕೊಳ್ತಾ ಇದ್ವಿ, ಬಟ್ ಹೋಗೋದಕ್ಕಾಗಿರ್ಲಿಲ್ಲ. ಇವತ್ತು ಹನುಮ ಜಯಂತಿನೂ ಆಗಿರೋದ್ರಿಂದ ದರ್ಶನ ಮಾಡ್ಕೊಂಡು ಹಾಗೆ ಹರಕೆ ಮಾಡ್ಕೊಂಡ್ ಬರೋಣ ಅಂತ ಹೊರಟಿದೀನಿ. ಜೋಡ್ಕೆರೆಯ ಮೇಲ್ಗಡೆನೆ ಇರುವಂತಹ ದೇವಸ್ಥಾನ ನೋಡೋದಕ್ ತುಂಬಾ ಚೆನ್ನಾಗಿದೆ. ಚಿಕ್ಕದಾಗಿದ್ರು ಹನುಮಂತನ ಅಲಂಕಾರ ಮಾತ್ರ ತುಂಬಾನೇ ಚೆನ್ನಾಗ್ ಮಾಡಿದ್ರು.
కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయుడువాడు.
ಆಂಜನೇಯ ಸ್ವಾಮಿ ಬಹಳ ಪ್ರಸನ್ನರಾಗಿರುವಂತೆ ಕಾಣಿಸ್ತಾ ಇದ್ರು ಈ ಅಲಂಕಾರದಲ್ಲಿ. ನಾನು ಸ್ವಲ್ಪ ಹೊತ್ತಲ್ಲೇ ಕುತ್ಕೊಂಡು ಆಮೇಲೆ ಅಲ್ಲಿಂದ ಹೊರಟಿದ್ದು. ಪ್ರಸಾದಕ್ಕೆ ಅಂತ ಉಸುಳಿ ಮತ್ತೆ ಪಾನಕ ಇದನ್ನೆಲ್ಲ ಮಾಡಿದ್ರು. ಸಾಮಾನ್ಯವಾಗಿ ಹನುಮ ಜಯಂತಿಗೆ ಎಲ್ಲಾ ಕಡೆಯಲ್ಲೂ ಇದು ಈ ಒಂದು ಪ್ರಸಾದವನ್ನ ಮಾಡೇ ಮಾಡಿರ್ತಾರೆ. ಇಲ್ಲಿ ಕೂಡ ಅದೇ ಪ್ರಸಾದವನ್ನ ಮಾಡಿದ್ರು, ಪಾನಕ ಮತ್ತೆ ಉಸುಳಿ.
ನಾನೀಗ ದೇವಸ್ಥಾನದಿಂದ ಹೊರಟಿದ್ದೀನಿ. 10:30 ಆಗ್ತಾ ಇದೆ ಈಗ, 10:30 ಆಗ್ತಾ ಇದೆ. ಇವಾಗ ಹೊರಟೆ ನಾನು ದೇವಸ್ಥಾನದಿಂದ.
ಈಗ ನಾನು ಹೊರಟಿರೋದು ತಿಲಕ್ ಚೌಕದ ಹತ್ರ ಇರುವಂತಹ ಒಂದು ಕೊರಿಯರ್ ಆಫೀಸ್ಗೆ. ನಂಗೆ ಮೀಶೋದಲ್ಲಿ ಆರ್ಡರ್ ಮಾಡಿರುವಂತಹ ಕೊರಿಯರ್ ಬಂದಿತ್ತು. ನಮ್ದು ಹಳ್ಳಿ ಆಗಿರೋದ್ರಿಂದ ಅಲ್ಲಿ ಕೊರಿಯರ್ ಸರ್ವಿಸ್ ಅವೈಲೇಬಲ್ ಇರೋದಿಲ್ಲ. ನಾವು ಏನಾದ್ರೂ ಆರ್ಡರ್ ಮಾಡಿದ್ರೆ ಆನ್ಲೈನ್ ಅಲ್ಲಿ ಇಲ್ಲೇ ಬರುತ್ತೆ, ಇಲ್ಲಿಂದ ಪಿಕ್ ಮಾಡ್ಕೋಬೇಕು ಯಲ್ಲಾಪುರದಿಂದ. ಅದೊಂದ್ ಸ್ವಲ್ಪ ಸಮಸ್ಯೆ ನಮ್ಗೆ. ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ರು ಕೂಡ ನಮ್ಗೆ ಸಿಗೋದು ಸ್ವಲ್ಪ ಲೇಟೇ ಆಗತ್ತೆ, ಯಾಕಂದ್ರೆ ಇಲ್ಲಿ ಬಂದು ತಗೊಂಡ್ ಹೋಗ್ಬೇಕಾಗತ್ತೆ.
ಸಿಟಿಯಲ್ಲಾದ್ರೆ ಮಾತ್ರ ಅವರು ಕೊರಿಯರ್ನ ಹೋಮ್ ಡೆಲಿವರಿ ಕೊಡ್ತಾರೆ. ನಮ್ಮ ಊರ್ ಕಡೆ ಎಲ್ಲ ಅಂದ್ರೆ ಫ್ರಿಜ್ಜು, ವಾಷಿಂಗ್ ಮಿಷನ್ ಈ ತರದ್ದೆಲ್ಲ ತಗೊಂಡ್ರೆ ಹೋಮ್ ಡೆಲಿವರಿ ಕೊಡ್ತಾರೆ. ಇಲ್ಲ ಅಂದ್ರೆ ನಾವ್ ಇಲ್ಲಿ ತನಕ ಬಂದು ತಗೊಂಡ್ ಹೋಗ್ಬೇಕಾಗತ್ತೆ. ಸೊ ತಗೊಂಡು ಮತ್ತೆ ವಾಪಸ್ ಹೊರಟಿದೀನಿ ಈಗ. ಬಿಸ್ಲಿಲ್ಲ ಆದ್ರೂ ಮೋಡ ಇತ್ತು. ಸೊ ತುಂಬಾ ಬಾಯಾರಿಕೆ ಆಗ್ತಾ ಇತ್ತು. ನಾನ್ ನೀರಿನ ಬಾಟ್ಲಿ ಬಿಟ್ಟು ಬಂದೆ ಮನೆಯಲ್ಲೇ. ಹಾಗಾಗಿ ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿ ಕೃಷ್ಣ ರೆಸ್ಟೋರೆಂಟ್ ಬಂದಿದ್ದೀನಿ. ಫ್ರೆಶ್ ಜ್ಯೂಸ್ ಮಾಡಿ ಕೊಡ್ತಾರೆ ಇಲ್ಲಿ. ಒಂದ್ ಕಲ್ಲಂಗಡಿ ಜ್ಯೂಸ್ಗೆ 50 ರೂಪಾಯಿ ಹೇಳಿದ್ರು. ನಾನಂದೆ 50 ರೂಪಾಯಿಗೆ 2 ಕಲ್ಲಂಗಡಿ ಹಣ್ಣನ್ನೇ ತಗೊಂಡ್ ಹೋಗ್ಬೋದಿತ್ತು ಅಂತ. ಏನು ಮಾಡಕ್ಕಾಗಲ್ಲ ಅಲ್ವಾ, ಅಲ್ಲಿಗೂ ತನಕ ಹೋದ್ಮೇಲೆ ನಾವು ತಗೊಳ್ಳೇಬೇಕು, ಅವ್ರು ಹೇಳ್ದಷ್ಟು ರೇಟ್ ಕೊಡ್ಲೇಬೇಕು. ಸೊ 50 ರೂಪಾಯಿ ಕೊಟ್ಬಿಟ್ಟು ಒಂದ್ ಗ್ಲಾಸ್ ಜ್ಯೂಸ್ ಕುಡ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರ ಬರೋದಕ್ಕಿಂತ ಮುಂಚೆ ನಾನು ಚಪ್ಲಿಗಳನ್ನೆಲ್ಲ ತಗೊಳ್ಳೋದಿತ್ತು ನನಗೆ ಮತ್ತೆ ಅಮ್ಮನಿಗೆ, ಡೈಲಿ ಯೂಸ್ ಮಾಡೋದಕ್ಕೆ, ಹೊರಗಡೆ ಹಾಕೋದಕ್ಕೆ ಎಲ್ಲ. ಅದನ್ನೆಲ್ಲ ತಗೊಂಡು ನಾನು ವಾಪಸ್ ಬರೋಷ್ಟೊತ್ತಿಗೆ ನಮ್ಮ ಊರಿಗೆ ಹೋಗ್ಬೇಕಿದ್ದಂತಹ ಬಸ್ಸು ಹೋಗ್ಬಿಡ್ತು. ಬಸ್ ನನಗೆ ಯಾವಾಗ್ಲೂ ಹೀಗೆ ಆಗತ್ತೆ, ನನಗೂ ಬಸ್ಸಿಗೂ ಏನೋ ಅಷ್ಟಾಗಿ ಆಗ್ಬರಲ್ಲ. ಸೊ ಸ್ವಲ್ಪ ಹೊತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡಿದ್ದು. 12 ಗಂಟೆಗೆ ಮತ್ತೆ ಮಂಜಣ್ಣನ ಟೆಂಪೋ ಇತ್ತು, ಅದಕ್ಕೆ ಹತ್ಕೊಂಡ್ ಬಂದಿದ್ದು. ನಾನು ಯಲ್ಲಾಪುರ ಬರ್ಬೇಕಾದ್ರೆ ಮಂಜಣ್ಣನ ಟೆಂಪೋಕ್ ಬಂದಿದ್ನಲ್ಲ, ಅದೇ ಟೆಂಪೋಕ್ಕೆ ಮತ್ತೆ ವಾಪಸ್ ಹೊರಟಿದ್ದೀನಿ ಈಗ.
ಸೊ ಇವಾಗ ಯಲ್ಲಾಪುರದಿಂದ ನಾನು ವಾಪಸ್ ಮನೆಗೆ ಬರ್ತಾ ಇದ್ದೀನಿ. ಇವಾಗ 1 ಗಂಟೆ ಆಗ್ತಾ ಇದೆ, ಮಧ್ಯಾಹ್ನದ ಟೈಮು 1 ಗಂಟೆ ಆಗ್ತಾ ಇದೆ, ನಾನು ಮನೆಗೆ ಬರ್ತಾ ಇದ್ದೀನಿ. ಸೊ ಇವತ್ತಿನ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಯಾರಿಗೆಲ್ಲ ವೀಡಿಯೋಗಳು ಇಷ್ಟವಾಗ್ತಾ ಇದೆಯೋ ಅವರು ದಯವಿಟ್ಟು ವೀಡಿಯೋಗಳಿಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ವೀಡಿಯೋಗಳು ಇಮಿಡಿಯೇಟಾಗಿ ಸಿಕ್ಕೋದಿಲ್ಲ. ಹಾಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಂದಿನ ವೀಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೇನೆ. Thank you for watching.